ಸಭೆಯಲ್ಲಿ ಇರುವಂತಹ ಎಲ್ಲರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಅತ್ಯಂತ ಒಂದು ಪರಿಪೂರ್ಣವಾದ ಉದ್ಘಾಟನೆ ನಡೆದಿದೆ, ಪ್ರಾರಂಭ ಆಗಿದೆ ಅಂತೇಳಿ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ. ಅವರಿಂದ ಚಿಕ್ಕ ವಯಸ್ಸಿನಿಂದಲೇ ಪ್ರಭಾವಿತರಾಗಿ ಅವರ ಚಿಂತನೆಗಳನ್ನ ಹಿಂಬಾಲಿಸುತ್ತಾ ವಿದ್ಯಾರ್ಥಿ ದಿಸೆಯಿಂದಲೇ ಮತ್ತೆ ಮುಂದೆ ಒಂದು ಖ್ಯಾತ ಚಿಂತಕರಾಗಿ, ವಾಗ್ಮಿಯಾಗಿ ನಮ್ಮ ಸಮಾಜದಲ್ಲಿ ಯುವಕರಿಗೆ ಪ್ರೋತ್ಸಾಹ ಕೊಡ್ತಾ ಇರುವ, ಸ್ಫೂರ್ತಿ ಕೊಡ್ತಾ ಇರುವ ಚಕ್ರವರ್ತಿ ಸೂಲಿಬಲೆಯವರು ಕೊಟ್ಟ ಒಂದು ವ್ಯಕ್ತಿ ಚಿತ್ರಣ ನಿಜವಾಗಿ ಅದು ನಮ್ಮ ಮನಸ್ಸು ಮುಟ್ಟುವಂತಿತ್ತು. ಅಗಾಧವಾದ ವ್ಯಕ್ತಿತ್ವ ಬನ್ನಂಜೆಯವರದ್ದು. ಆದರೆ ಅದನ್ನೊಂದು 45 ನಿಮಿಷದ ಅವಧಿಯಲ್ಲಿ ನಮಗೊಂದು ಪರಿಪೂರ್ಣವಾಗಿ ಅದನ್ನು ಹೇಗಿದ್ರು ಅವರು, ಅವರ ಚಿಂತನೆಗಳು ಹೇಗಿತ್ತು, ಯಾವ ರೀತಿಯಲ್ಲಿ ಅವರು ಮಾತಾಡ್ತಾ ಇದ್ರು, ಸಮಾಜವನ್ನು ಹೇಗೆ ಪರಿವರ್ತನೆ ಮಾಡುವಲ್ಲಿ ಅವರು ಅದನ್ನು ಡೈರೆಕ್ಷನ್ ತಕೊಂಡ್ರು, ಇದನ್ನೆಲ್ಲ ವಿವರಿಸುತ್ತಾ ನಮಗೆ ಮನಮುಟ್ಟುವಂತೆ ಎಲ್ಲ ಸಭಿಕರು ಕೂಡ ನಾನು ನೋಡ್ತಾ ಇದ್ದೆ, ಅಷ್ಟು ವಿತ್ ರ್ಯಾಪ್ಟ್ ಅಟೆನ್ಷನ್ ಅಷ್ಟು ಅದನ್ನು ಕೇಳಿಸ್ಕೊಳ್ತಾ ಇದ್ರು. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದ ದಿನ ಇಡೀ ನಡೀಲಿಕ್ಕಿರುವ ಈ ಕಾರ್ಯಕ್ರಮದ ಉದ್ಘಾಟನೆ ಏನಿದೆ ಅದು ಅತ್ಯಂತ ಪರಿಣಾಮಕಾರಿಯಾಗಿ ಚೆನ್ನಾಗಿ ಉದ್ಘಾಟಕರಿಂದ ನಡೆದಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ. ಅದೇ ರೀತಿ ಪ್ರಸ್ತಾವನೆ ಮಾಡಿದ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಕೂಡ ಅವರ ಏನು ಈ ಪ್ರತಿಷ್ಠಾನ ಇದೆ, Bannanje govindacharya pratishtana Bengaluru, ಇದರಲ್ಲಿ ಏನೇನು ಕಾರ್ಯ ನಡೆಸ್ತಾ ಇದ್ದಾರೆ, ಅದರ ಒಂದು ಅಂಗವಾಗಿ ಇವತ್ತು ಪುತ್ತೂರಿನಲ್ಲಿ ಕೂಡ ಈ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳುವುದನ್ನ ಬಹಳ ಚೆನ್ನಾಗಿ ಹೇಳಿದರು. ಆದರೆ ಒಂದು ಮುಖ್ಯವಾದ ಮಾತನ್ನ ಅವರು ಹೇಳಿದರು. ನಾನು ಇದರ ಅಧ್ಯಕ್ಷ ಆಗಿದ್ರು ಕೂಡ ಇದರ ಹಿಂದೆ ಇರುವ ಶಕ್ತಿ ವೀಣಾ ಬನ್ನಂಜೆ ಅವರು ಅಂತೇಳಿ. ಅವರು ಅಕ್ಷರಶಃ ಹಿಂದೆ ಇದ್ದಾರೆ, ಈ ಸಭಾಂಗಣದ ಹಿಂದಿನ ಸಾಲಿನಲ್ಲಿ ಕೂತು ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸಾಂಗವಾಗಿ ನೆರವೇರಲಿಕ್ಕೆ ಇದ್ದ ಅವರೆಲ್ಲ ಪ್ರಯತ್ನಗಳನ್ನು ಹಾಕ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಶ್ರೀಶಕುಮಾರ್ ಅವರು ಪ್ರಸ್ತಾವ ಮಾಡಿದ ಹಾಗೆ ಅವರ ಒಂದು ವಾರದ ಪ್ರವಚನ ನಡೆದಿತ್ತು, ಭಾಗವತ ಪ್ರವಚನ. ದಿನದಿಂದ ದಿನಕ್ಕೆ ಜನ ಜಾಸ್ತಿ ಆಗ್ತಾ ಇಲ್ಲಿ ಹಾಲ್ನಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಂತ ಹೇಳುವಲ್ಲಿವರೆಗೆ ಆ ಪ್ರವಚನದ ಯಶಸ್ಸು ಕಂಡಿದೆ. ಅವರು ಕೂಡ ಈ ಕಾರ್ಯಕ್ರಮದ ಹಿಂದೆ ಇದ್ದಾರೆ. ಯಾಕೆಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ದೊಡ್ಡ ವಿದ್ವಾಂಸರು, ಚಿಂತಕರು, ಸಮಾಜದ ಪರಿವರ್ತಕರು ಅಂತೇಳಿ ನಾವು ಹೇಳುವಂಥವರನ್ನು ನಾವು ಆಗಾಗ ನೆನಪಿಸ್ಬೇಕಾಗ್ತದೆ. ಈ ಕಾರ್ಯಕ್ರಮದ ಉದ್ದೇಶ ಅದೇ ಅಂತ ನಾನು ಭಾವಿಸಿದ್ದೇನೆ.
ಸಂತೋಷ ಕೊಡೋ ವಿಚಾರ ಅಂತ ಹೇಳಿದ್ರೆ, ವಿಶೇಷವಾಗಿ ಇವತ್ತು ಎಲ್ಲ ಪ್ರಬುದ್ಧರೇ ಇದ್ದೀರಾ, ಇದರಲ್ಲಿ ಆಸಕ್ತಿ ಇದ್ದವರು, ಅದರೊಟ್ಟಿಗೆ ಒಂದಷ್ಟು ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಅದು ನಮಗೆ ತುಂಬಾ ಸಂತೋಷ ಕೊಡುವ ವಿಚಾರ. ಇದು ನಿಜವಾಗಿ ಬೇಕಾಗಿರುವಂಥದ್ದು ಅವರಿಗೆ ಅಲ್ಲ, ಎಲ್ರಿಗೂ ಬೇಕು. ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು, ಯಾಕೆಂದ್ರೆ ಸಣ್ಣ ವಯಸ್ಸಿನಲ್ಲೇ ಇಂಥ ವಿಚಾರಗಳನ್ನ ಆಸಕ್ತಿ ಬೆಳೆಸಿಕೊಂಡ್ರೆ ಅದು ಮುಂದೆ ಆಗ ಏನು ಅಂತ ಅರ್ಥ ಆಗದಿದ್ರು ಕೂಡ ಸಂಪೂರ್ಣವಾಗಿ ಮುಂದೆ ಜೀವನದಲ್ಲಿ ಕೈ ಹಿಡಿತದೆ. ಈಗಾಗಲೇ ಹೇಳಿದ್ರಲ್ಲ, ಎಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದಾಗ ಅವರ ಭಾಷಣ ಕೇಳಲಿಕ್ಕೆ ಹೋದ್ ಏನೋ ಒಂದು ವಿಚಾರ ಮಾಡಿ ಹೋದ್ದು, ಆದ್ರೆ ಅದು ಎಷ್ಟು ಪ್ರಭಾವಿತನಾದೆ, ಮುಂದೆ ಅದು ಹೇಗೆ ಅದರದ ಅರ್ಥ ಸಂಪೂರ್ಣ ಅರ್ಥ ಆಯ್ತು ಅಂತ ಹೇಳೋದು. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದೀರಿ. ಇದು ಕೂಡ ಈ ಕಾರ್ಯಕ್ರಮದ ಆಯೋಜಕರಿಗೆ ನಮಗೆ ಇದು ತುಂಬಾ ಸಂತೋಷ ಕೊಟ್ಟಿದೆ. ಈ ಉದ್ಘಾಟನಾ ಸಮಾರಂಭದ ಮೆರುಗನ್ನು ಹೆಚ್ಚಿಸಿದೆ. ಇನ್ನು ಇದಕ್ಕೆ ಹೆಗಲಣೆಯಾಗಿ ಇವತ್ತು ಫುಲ್ ಸಪೋರ್ಟ್ ಕೊಡುವಂಥವರು ನಮ್ಮ ಬಹುವಚನಂ ಅಂತೇಳಿ, ಹೆಸರು ಬಹುವಚನ ಅಂತಿದ್ರು ಕೂಡ ಅದರ ಹಿಂದೆ ವ್ಯಕ್ತಿ ಇರುವವರು ಶ್ರೀಶಕುಮಾರ್, ನಮ್ಗೆ ಗೊತ್ತೇ ಇದೆ. ಅವರೊಟ್ಟಿಗೆ ಐಕೆ ಬಳುವಾರು ಕೂಡ ಇದ್ದಾರೆ, ಆದ್ರೆ ಮುಖ್ಯವಾಗಿ ಶ್ರೀಶಕುಮಾರ್ ಅವರು ಇಂಥ ಕಾರ್ಯಕ್ರಮಗಳನ್ನು ಆಗಾಗ ಮಾಡ್ತಾ ಇರ್ತಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲದಿದ್ರು ಅವರ ಮನೆಯಲ್ಲೇ ಒಂದು ಹಾಲನ್ನು ಕಟ್ಟಿದ್ದಾರೆ, ಪದ್ಮಿನಿ ಸಭಾಂಗಣ ಅಂತೇಳಿ. ಅಲ್ಲಿ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಜಾನಪದ ಇದಕ್ಕೆ ಸಂಬಂಧಪಟ್ಟಂತೆ ಅಥವಾ ಎಲ್ಲ ವಿಷಯ ಇಂಥ ಸದಭಿರುಚಿಯ ಕಾರ್ಯಕ್ರಮಗಳನ್ನು ಆಗಾಗ ನಡೆಸ್ತಾ ಇರ್ತಾರೆ. ಇದೊಂದು ದೊಡ್ಡ ಅವಕಾಶ ಸಿಕ್ಕಿದೆ, ಅದನ್ನು ಸದುಪಯೋಗ ಮಾಡಿಸಿಕೊಂಡು ಇವತ್ತು ನಾವೆಲ್ಲ ಒಂದು ನಿಮಿತ್ತ ಮಾತ್ರ, ಹೆಸರಿಗೆ ಒಂದೇನೋ ಗೌರವಾಧ್ಯಕ್ಷತೆ ಕೂತ್ಕೊಳಿಸಿದ್ದಾರೆ. ಇದರ ಎಲ್ಲ ಜವಾಬ್ದಾರಿ, ಇದರ ಎಲ್ಲ ಏನು ಹಿಂದಿರುವ ಶಕ್ತಿ ಶ್ರೀಶಕುಮಾರ್ ಅವರು. ಅವ್ರಿಗೆ ನಾನು ಕೂಡ ಈ ಕಾರ್ಯಕ್ರಮದ ಯಶಸ್ವಿ ಪ್ರಾರಂಭಕ್ಕೋಸ್ಕರ ನಾನು ಅವರನ್ನ ಅಭಿನಂದಿಸ್ತೇನೆ. ಕಾರ್ಯಕ್ರಮ ಇದೇ ರೀತಿ ಮುಂದುವರಿಯಲಿ. ಸಾಕಷ್ಟು ಇದರಲ್ಲಿ ವಿಚಾರಗೋಷ್ಠಿಗಳಿವೆ, ಅದು ಕೂಡ ಅತ್ಯಂತ ಪ್ರಮುಖವಾಗ್ತದೆ. ಲಕ್ಷ್ಮೀಶ ತೋಳ್ಪಾಡಿಯವರು ಭಾಗವಹಿಸಲಿಕ್ಕಿದ್ದಾರೆ. ಈಗಾಗಲೇ ಶ್ರೀ ವಿದ್ಯಾಭೂಷಣರು ಬಂದಿದ್ದಾರೆ, ತುಂಬಾ ಸಂತೋಷ ಆಯಿತು ಅವರನ್ನು ನೋಡಿ. ನಮ್ಮ ಬಹಳ ಹಿಂದಿನಿಂದ ಆಚಾರ್ಯರ ಅವರು ಸಹವರ್ತಿಯಾಗಿದ್ದರು ಮಠದಲ್ಲಿ ಇರುವಾಗಲೂ ಕೂಡ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನೀವೆಲ್ಲ ದೂರ ದೂರದಿಂದ, ಬಹಳ ಆಶ್ಚರ್ಯ ಆಯ್ತು ನಂಗೆ, ಕುಶಾಲನಗರದಿಂದ ಕೂಡ ಒಂದು ದಂಪತಿಗಳು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೋಸ್ಕರ. ನಾನು ಮಾತಾಡ್ತಾ ಇದ್ದಾಗ ಈ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದಾರೆ. ಹಾಗೆ ಈ ಆಸಕ್ತಿ ಇರುವವರು ಇಂಥ ಕಾರ್ಯಕ್ರಮಗಳಿಗೆ ಎಷ್ಟು ಅದರಲ್ಲಿ ಜೋಡಿಸಿಕೊಳ್ತಾರೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಅಷ್ಟೇ. ಅಂತೂ ಕಾರ್ಯಕ್ರಮ ಶುಭಾರಂಭಗೊಂಡಿದೆ. ಅತ್ಯುತ್ತಮ ಉದ್ಘಾಟನಾ ಭಾಷಣದೊಂದಿಗೆ ಮತ್ತೊಮ್ಮೆ ಹೇಳ್ತೇನೆ, ಹಾಗೆ ಮುಂದುವರಿಯಲಿದೆ. ಸಾಯಂಕಾಲದವರೆಗೆ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವೆಲ್ಲರೂ ಭಾಗವಹಿಸಿ ಇದನ್ನು ಅತ್ಯಂತ ಯಶಸ್ವಿಯಾಗಿ ಒಂದು ಪುತ್ತೂರಿನ ಜನಮಾನಸದಲ್ಲಿ ಇದು ನೆನಪುಳಿಯುವಂತಹ ಕಾರ್ಯಕ್ರಮ ಆಗಿ ಮೂಡಿ ಬರಲಿ ಅಂತ ಹೇಳುವ ಹಾರೈಕೆಯೊಂದಿಗೆ ಮತ್ ನಾನು.